ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಸಕ್ಕತ್ತಾಗಿದೆ, ಬೊಂಬಾಟ ಆಗಿದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಲ್ಗಳನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡೋದಾದ್ರೆ ಗ್ರೀನ್ ಮತ್ತೆ ಪಿಂಕ್ ಸ್ಟೋನ್ ಅನ್ನ ಒಂದು ಲೇಯರ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಮಧ್ಯದಲ್ಲಿ ಡ್ರಾಪ್ ತರ ಲಕ್ಷ್ಮಿಯನ್ನ ಹಾಕಿದ್ದಾರೆ ನೋಡಿ. ಸಕ್ಕತ್ತಾಗಿದೆ, ಬೊಂಬಾಟ ಆಗಿದೆ ಇಯರಿಂಗ್ಸ್ ಮಾತ್ರ. ನೋಡಿ, ಈ ತರ ಶೇಕ್ ಆಗೋದ್ರಿಂದ ಹಾಕೊಂಡವ್ರಿಗೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಮಧ್ಯದಲ್ಲಿ ಲಕ್ಷ್ಮಿನೂ ಶೇಕ್ ಆಗುತ್ತೆ, ಮತ್ತೆ ಚಾಂದ್ಬಾಲಿನೂ ಕೂಡ ಶೇಕ್ ಆಗುತ್ತೆ. ನಾರ್ಮಲಿ ಚಾಂದ್ಬಾಲಿಯಲ್ಲಿ ಲಕ್ಷ್ಮಿ ಬರೋದು ತುಂಬಾನೇ ರೇರು. ಸೊ ಈ ಸಾರಿ ಬಂದಿದೆ. ಅದ್ರ ಮೇಲ್ಗಡೆ ಎರಡು ಲೀಫನ್ನು ಕೊಟ್ಟು ಲೀಫ್ಗೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಹೋಲ್ಡಿಂಗ್ಸ್ಗೆ ಬಂದ್ಬಿಟ್ಟು ಹಾಫ್ ರೌಂಡು ಆರ್ಚ್ ಕೊಟ್ಟಿದ್ದಾರೆ. ಆನಂತರ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಅನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ ಅಲ್ಲ? ಬ್ಯಾಕ್ ಸೈಡ್ಗೆ ಪುಷ್ ಅಪ್ ಇದೆ. ಮತ್ತು ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಬೇಸ್ ಇರುವಂತಹ ಒಂದು ಇಯರಿಂಗ್ಸು, ಫಸ್ಟ್ ಕ್ವಾಲಿಟಿ ಇಯರಿಂಗ್ಸ್ ಸ್ನೇಹಿತರೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಎಷ್ಟು ವರ್ಷ ಆದರೂ ಕೂಡ ನಿಮಗೆ ಶೇಡ್ ಆಗೋದು, ಡ್ಯಾಮೇಜ್ ಆಗೋದು, ಕಪ್ಪಾಗುವಂತಹ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಆಫರಲ್ಲಿ ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, limited stock.
Beauties, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಒಂದು ಟ್ರೆಂಡಿಂಗ್ ಇಯರ್ ಕಫ್ಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಪ್ರಿಟಿ ಆಗಿದೆ ಅಂತ ಹೇಳಿಬಿಟ್ಟು. ಇದು ಮಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಆ್ಯಂಡ್ 1 ಗ್ರಾಮ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ಸ್ದಾಗಿರುತ್ತೆ. ಇದಂತೂ ಒಂದು ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಸ್ಟಾರ್ಟಿಂಗ್ ಒಂಥರ ಲೀಫ್ ಥರ ಸ್ಟಾರ್ಟ್ ಆಗಿ ಎಂಡಿಂಗ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಮಿಡಲಲ್ಲಿ ಒಂದು ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಈ ಥರ ಬ್ಯೂಟಿಫುಲ್ ಆಗಿರೋ ಇಯರ್ ಕಫ್ಸ್ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಅದಕ್ಕೂ ಮುಂಚೆ ಇದು ಕಿವಿಗೆ ಹಾಕಿದ್ರೆ ಹೇಗೆ ಕಾಣುತ್ತೆ ಅಂತ ನೋಡ್ತೀರಾ? ವಾವ್, ಪ್ರಿಟಿ ಅಂತಲೇ ಹೇಳ್ಬೋದು. ನೋಡಿ, ಇದು ಒಂಥರ ಇಯರಿಂಗ್ಸ್ ಜೊತೆಗೆ ಅಟ್ಯಾಚ್ ಆಗಿರೋ ಥರ ಇದೆ ಅಲ್ವಾ ಸ್ನೇಹಿತರೆ? ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ಜಸ್ಟ್ 220 ರುಪೀಸ್ಗೆ ಕೊಡ್ತಾ ಇದ್ದೀವಿ, ವಿತ್ ಒನ್ ಇಯರ್ ವ್ಯಾರಂಟಿ ಕೂಡ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿಎಮ್ ಮಾಡಿ, ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಸ್ it is ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. Limited stock.
Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹ ಒಂದು ಗಟ್ಟಿ ಓಲೆಯನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಸಕ್ಕತ್ತಾಗಿದೆ. ಪಾಲಿಶ್ ನೋಡ್ತಾ ಇರ್ಬೋದು, ಫಸ್ಟ್ ಕ್ವಾಲಿಟಿ ಪಾಲಿಶ್ ಸ್ನೇಹಿತರೆ. ಸ್ಟೋನ್ಗಳು ಅಷ್ಟೇ, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು. ಸೊ ಲೈಟಿನ ಬೆಳಕಿಗೆ ಮಿರಮಿರ ಅಂತ ಮಿಂಚುತ್ತಿದೆ. ಇದರಲ್ಲೇ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗಿದೆ ಅಂತ. ಮತ್ತು ಇದು ಡಿಫ್ರೆಂಟ್ ಆಗಿರುವಂತಹ ಓಲೆ ಅಂತ ಹೇಳ್ಬೋದು. ನೋಡಿ, ತ್ರೀ ಸ್ಟೆಪ್ ಓಲೆ ಜೊತೆಗೆ ಕೆಳಗಡೆ ಸ್ಟೋನ್ ಅಲ್ಲ, ಪರ್ಲನ್ನೇ ಹಾಕಿದ್ದಾರೆ. ಸಕ್ಕತ್ತಾಗಿದೆ. ತುಂಬ ರೇರ್ ಈ ತರಹ ಸಿಗೋದು. ಮತ್ತೆ ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ಲ, ಪಂಚಲೋಹದಕ್ಕೆ ಮಾರ್ಕನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ತಿರುಪ ಮೇಲೇನೆ ಮಾರ್ಕ್ ಇದೆ, ದೊಡ್ಡ ತಿರುಪ ಇದೆ, ಆರಾಮಾಗಿ ಹಾಕೋಬೋದು, ಸಖತ್ತಾಗಿ ಕಾಣಿಸುತ್ತೆ. ಹಳೆ ಕಾಲದಲ್ಲಿ ತುಂಬ ಅಂದರೆ ತುಂಬಾನೇ ಸಖತ್ ಜನ ಯೂಸ್ ಮಾಡಿದಂತಹ ಓಲೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. With all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ 700ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ಇದು ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಏಡಿ ಸ್ಟೋನ್ದು ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ. ಲಾಸ್ಟ್ ಟೈಮ್ ಇದರಲ್ಲೇ ಗ್ರೀನ್ ಬಂದಿತ್ತು, ಈ ಸಾರಿ ಬಂದು ಪಿಂಕ್ ಅಲ್ಲಿ ಬಂದಿದೆ. ಸೂಪರ್ ಆಗಿದೆ ಸ್ನೇಹಿತರೆ, ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ. ಒಬ್ರು ನಮ್ಮ ಗುರುಗಳು ಅಂತ ಹೇಳ್ಬೋದು, ಪ್ರತಿ ಸಾರಿನೂ ದೇವ್ರಿಗೆ ಮಾದಪ್ಪನಿಗೆ ಅಂದ್ಬಿಟ್ಟು ಒಡವೆಗಳನ್ನ ತಗೊಂಡು ಹೋಗ್ತಾರೆ. ಅವ್ರು ಕೇಳ್ತಿದ್ರು ಪಿಂಕ್ ಸ್ಟೋನ್ನ ತರ್ಸ್ಕೊಡಿ ಸರ್ ಅಂತ. ಸೊ ಹಾಗಾಗಿ ಅವರ ಒಂದು ಇನ್ಸ್ಪಿರೇಷನ್ ಇಂದನೇ ತರಿಸಿದೀವಿ ಅಂತಾನೆ ಹೇಳ್ಬೋದು. ಅದು ಕೂಡ ಪಂಚಲೋಹದ್ದು ಹೆವಿ ಕ್ವಾಲಿಟಿ. ಕೆಳಗಡೆ ಬಂದು ಒಂದು ಗೋಲ್ಡನ್ ಪಾಲಿಶ್ ಇರುವಂತಹ ಕ್ಯಾಪಿಂಗ್ ಇರುವಂತಹ ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಸ್ಟೋನ್ ಅಂತೂ ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ ಸ್ನೇಹಿತರೆ, ಸಖತ್ತಾಗಿದೆ ಸ್ಟೋನು. ನೋಡ್ತಾ ಇದಿರಲ್ಲ, ಲೈಟನ್ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಾ ಇದೆ. ಮತ್ತೆ ಬ್ಯಾಕ್ ಸೈಡ್ಗೂ ಪಂಚಲೋಹದ ಎಕ್ಸ್ಟ್ರಾ ಚೈನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ತಕ್ಕನಾದಂತಹ 3 ಸ್ಟೆಪ್ಸ್ ಇರುವಂತಹ ಇಯರಿಂಗ್ಸ್ ನ ಕೊಟ್ಟಿದ್ದಾರೆ. ಆ ಸ್ಟೋನ್ ನೋಡಿ ಹೆಂಗಿದೆ ಅಂತ. ಇವೆಲ್ಲ ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ ಸ್ನೇಹಿತರೆ, ಹೊರಗಡೆ ಪ್ಲಾಸ್ಟಿಕ್ ಸ್ಟೋನ್ ಅನ್ನ ಮಾರ್ತಾ ಇರ್ಬೋದು, ಬಟ್ ನಮ್ದೆಲ್ಲಾನು ಒರಿಜಿನಲ್ ಸ್ಟೋನು. ನೀವು ಬೇಕಂದ್ರೆ ಈ ಸ್ಟೋನ್ ಅನ್ನ ಚಚ್ ಕೂಡ ನೋಡಬಹುದು. ಇದೆಲ್ಲ ಒರಿಜಿನಲ್ ಸ್ಟೋನು, ಅಷ್ಟು ಕ್ವಾಲಿಟಿ ಇದೆ. ಮತ್ತೆ ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದ್ರೆ ಜಸ್ಟ್ 800ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು, ಯಾಕಂದ್ರೆ ತುಂಬಾ ಕಡಿಮೆ ಸ್ಟಾಕ್ ಇದೆ.
Fam, welcome back to Deesa jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾಪರ್ ಬೇಸ್ಡ್ ಆಗಿರುವಂತಹ ಒಂದು ನೆಕ್ ಸೆಟ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಮೆಟೀರಿಯಲ್ ಕಾಪರ್ದಾಗಿರೋದ್ರಿಂದ ಇದು ನಿಮಗೆ ತುಂಬ ವರ್ಷನೇ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಪಾಲಿಶ್ ಬಗ್ಗೆ ಹೇಳೋದಾದರೆ ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಡಾಗಿ ಬಂದಿದೆ. ಆ್ಯಂಡ್ ಇದಂತೂ ಒಂಥರ ಟೆಂಪಲ್ ಜ್ಯುವೆಲರಿಗೆ ತುಂಬ ಸೂಟ್ ಆಗುತ್ತೆ ನೋಡಿ. ಇದು ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೊಟ್ಟು ಸುತ್ತಲೂ ಸ್ಟೋನ್ಸಲ್ಲಿ ಡೆಕೋರ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ವರ್ಕ್ಮ್ಯಾನ್ಶಿಪ್ಪು. ಆ್ಯಂಡ್ ಮೋರ್ ಓವರ್ ಏನು ಅಂತಂದರೆ ಪಿಕಾಕ್ನ ನೋಡ್ತಾ ಇದ್ದೀರಲ್ಲ ಎಷ್ಟು ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಕೆಳಗಡೆ ಲೋಟಸ್ ಅಂತೂ ಇನ್ನೂ ಬ್ಯೂಟಿಫುಲ್ ಆಗಿ ಬಂದಿದೆ. ಪರ್ಲ್ಸ್ ಎಲ್ಲ ಹೆವಿ ಕ್ವಾಲಿಟಿದಾಗಿದೆ ಸ್ನೇಹಿತರೆ. ಆ್ಯಂಡ್ ಇದು ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ಸ್ ಆಗಿರೋದ್ರಿಂದ ಮಿರಾ ಮಿರಾ ಅಂತ ಮಿಂಚ್ತಿದೆ ಲೈಟಿನ ಬೆಳಕಿಗೆ. ಇದ್ರ ಪ್ರೈಸ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೇಕು. ಹೇಗಪ್ಪ ಇದು ಆರ್ಡರ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಇರುತ್ತೆ ಸ್ನೇಹಿತರೆ. ಆ್ಯಂಡ್ ಏನಪ್ಪ ಅಂತಂದರೆ, ಈ ಸರಕ್ಕೆ ನಾವು ಹಿಂದ್ಗಡೆ ಬ್ಯಾಕ್ ಸೈಡು ಥ್ರೆಡ್ಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ, limited stock. Beauties, welcome back to Deesa jewellery collection. ನಾನಂತೂ ಇವತ್ತು ತುಂಬ ಡಿಮ್ಯಾಂಡೆಡ್ ಆಗಿರುವಂಥ ಅನ್ಪಾಲಿಶ್ಡ್ ಬ್ಯಾಂಗಲ್ಸ್ ತಂದಿದ್ದೀನಿ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಪಂಚಲೋಹದಲ್ಲಿ ಅನ್ಪಾಲಿಶ್ಡ್ ಬ್ಯಾಂಗಲ್ಸ್ ಬೇಕು, ಕಲರ್ ಶೇಡು, ಸೋಪ್ ನೀರು ಹಾಕಿದ್ರೂ ಏನೂ ಆಗಬಾರ್ದು ಅಂತ ಎಲ್ಲ. ಅವರೆಲ್ಲ ಇದನ್ನು ನೋಡಲೇಬೇಕು. ಯಾಕೆ ಅಂತಂದರೆ ನೀವು ಇದನ್ನು ಹೇಗೆ ಯೂಸ್ ಮಾಡಿದ್ರೂ ಇದು ಕಲರ್ ಶೇಡ್ ಆಗಲ್ಲ, because ಇದು ಅನ್ಪಾಲಿಶ್ಡ್ ಬ್ಯಾಂಗಲ್ಸ್ ಸ್ನೇಹಿತರೆ. ಇದರಲ್ಲಿ ಸೈಜಸ್ ಯಾವುದೆಲ್ಲ ಅವೈಲೇಬಲ್ ಇದೆ ಅಂದರೆ 2, 4, 2, 6, 2, 8 ಅವೈಲೇಬಲ್ ಇದೆ. ಆ್ಯಂಡ್ ಡಿಸೈನ್ ಮಾತ್ರ ಒಂಥರ ಯೂನಿಕ್ ಆಗೇ ಇದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ರೀತಿಯಾಗಿದೆ ಅಂತ. ಆ್ಯಂಡ್ ಖುಷಿ ವಿಚಾರ ಏನಪ್ಪ ಅಂತಂದರೆ ಇದು ಲೈಫ್ ಟೈಮ್ ವ್ಯಾರಂಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ ಇನ್ನೂ ಕಾರ್ನರ್ಸ್ ಅಂತೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಈ ಬಳೆನ ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಿದ್ದೀರಾ? ಅದಕ್ಕೂ ಮುಂಚೆ ಪ್ರೈಸ್ ಹೇಳ್ಬಿಡ್ತೀನಿ. ಜಸ್ಟ್ 399ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಬೇಕು. ಆ್ಯಂಡ್ ಬ್ಯಾಂಗಲ್ ಸೈಜ್ ಪ್ರಾಪರಾಗಿ ಹೇಳಬೇಕು. ಯಾಕೆ ಅಂತಂದರೆ ಬ್ಯಾಂಗಲ್ ಎಕ್ಸ್ಚೇಂಜ್ ಇರೋದಿಲ್ಲ, ನೀವು ಕಳಿಸೋ ಅಷ್ಟರಲ್ಲಿ ಬ್ಯಾಂಗಲ್ ಸ್ಟಾಕೇ ಇರೋದಿಲ್ಲ ಸ್ನೇಹಿತರೆ. ಸೊ ನೀವು ಪರ್ಫೆಕ್ಟ್ ಬ್ಯಾಂಗಲ್ ಸೈಜ್ ಹೇಳಿದ್ರೆ ನಾವು ಇಲ್ಲಿಂದ ಪರ್ಫೆಕ್ಟಾಗಿ ಕಳಿಸ್ಕೊಡ್ತೀವಿ. ಆ್ಯಂಡ್ ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Order soon.
Wow friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಶಾರ್ಟ್ ಒಂದು ಚೈನನ್ನು ತಗೊಂಬಂದಿನಿ. ಅದು ಕೂಡ ಪಂಚಲೋಹದ್ದು. ಪಂಚಲೋಹದಲ್ಲಿ snake chain, 18 inches with dollar. Dollar ಸೇರಿದ್ರೆ ಆಲ್ಮೋಸ್ಟ್ 20 ಇಂಚ್ ಬರುತ್ತೆ. ಮತ್ತು ಹಾರ್ಟ್ ಶೇಪ್ ಡಾಲರ್ ಇದೆ. ಆ ಡಾಲರ್ ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಮಿಡ್ಲಲ್ಲಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮಲ್ಟಿ ಕಲರ್ ಸ್ಟೋನ್ ಅಂದರೆ ವೈಟು, ಪಿಂಕು, ಗ್ರೀನು ಮೂರು ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇಲ್ಲ ಫುಲ್ ಪಿಂಕ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇಲ್ಲ ವೈಟ್ ಆ್ಯಂಡ್ ಪಿಂಕ್ ಸ್ಟೋನ್ ಮಾತ್ರನೇ ಬೇಕಂದ್ರೂ ಸಿಗುತ್ತೆ. ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂದರೆ ಚೈನು. ನಿಜವಾಗ್ಲೂ ಈ ಥರದ್ದು ಒಂದನ್ನು ಹಾಕೊಂಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ತುಂಬ ರೇರಲ್ಲಿ ರೇರು ಪಂಚಲೋಹದಲ್ಲಿ 18 ಇಂಚಸ್ಸು ವಿತ್ ಪೆಂಡೆಂಟ್ ಬರೋದು. ಅದ್ರ ಜೊತೆಗೆ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಎರಡು ಚೈನ್ ಮುಂದೆ ಬಂದಿರೋ ತರಹ ಮಾಡಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ ಸ್ನೇಹಿತರೆ. ನಿಜ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಬೊಂಬಾಟ್ ಆಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇದೆ. ಕೊನೆಯಲ್ಲಿ ಎಸ್ ಹುಕ್ಕನ್ನು ಕೊಟ್ಟಿದ್ದಾರೆ. ಮತ್ತು ನಾರ್ಮಲಿ ಚೈನ್ಗಳಲ್ಲಿ ಈ ತರಹ ಫಿನಿಶಿಂಗ್ ಇರೋದು ತುಂಬ ರೇರು. ಪಂಚಲೋಹದಲ್ಲಿ ಮಾತ್ರ ಈ ರೀತಿ ರಿಂಗ್ ಕೊಟ್ಟು ರಿಂಗನ್ನ ಸಾಲ್ಡ್ರಿಂಗ್ ಮಾಡಿರುವಂಥದ್ದು. ನೀವು ಹೆಂಗೆ ಯೂಸ್ ಮಾಡಿ ಸ್ನೇಹಿತರೆ, ನೋಡಿ ನಾನೇ ತೋರಿಸ್ತೀನಿ ನೋಡಿ, ಹೆಂಗೆ ಯೂಸ್ ಮಾಡಿ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ನೋಡಿ, ಇಷ್ಟು ಕ್ವಾಲಿಟಿ ಇರುವಂತಹ ಚೈನು ಜಸ್ಟ್ 400 ವಿತ್ 2 ಇಯರ್ಸ್ ವಾರಂಟಿಗೆ ಬರ್ತಾ ಇದೆ ಅಂದರೆ ಯಾಕೆ ಬಿಡ್ಬೇಕು ಹೇಳಿ? ನೋಡಿ, ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ. ಪಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹದ್ದು ಏಡಿ ಸ್ಟೋನ್ದು ಫಸ್ಟ್ ಕ್ವಾಲಿಟಿ ಸ್ಟೋನು, ಕೆಂಪು ಸ್ಟೋನ್ ಅಂತಲೂ ಕೂಡ ಕರೀತಾರೆ. ಆ ಥರ ಇರುವಂತಹ ಒಂದು ಹೆವಿ ಕ್ವಾಲಿಟಿ ಪೆಂಡೆಂಟ್ ಅನ್ನ ತಗೊಂಬಂದಿನಿ. 100% ಸ್ನೇಹಿತರೆ, ನಿಮ್ದು ಚಿನ್ನದ ಚೈನ್ಗೂ ಕೂಡ ಇದನ್ನು ಹಾಕೋಬಹುದು. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ. ಬ್ಯಾಕ್ ಸೈಡ್ ನೋಡಿ ಪಾಲಿಶ್ ಹೆಂಗಿದೆ ಅಂತ. ನಿಜ ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಮತ್ತೆ ಆ ಕಡೆ ಈ ಕಡೆ ಎರಡು ಹುಕ್ಕನ್ನ ಕೊಟ್ಟಿದ್ದಾರೆ ನೋಡಿ, ಹುಕ್ಕನ್ನ ಕೊಟ್ಟಿದ್ದಾರೆ. ತುಂಬಾ ಸ್ಟ್ರಾಂಗ್ ಹುಕ್ಗಳು, ನೀವು ಆರಾಮಾಗಿ ಯಾವ್ದಕ್ ಬೇಕಾದ್ರೂ ಹಾಕೋಬಹುದು. ನಾರ್ಮಲಿ ನಾವು ಇದನ್ನ ಗಜರಿ ಚೈನ್ಗೆ ಹಾಕ್ತಿವಿ. ಸಖತ್ ಅಂದ್ರೆ ಸೂಪರ್ ಆಗಿ ಕಾಣಿಸುತ್ತೆ ನೋಡಿ. ಬಾತುಕೋಳಿ ಇರುವಂತಹ ಪೆಂಡೆಂಟು, ವೈಟ್ ಅಂಡ್ ಪಿಂಕ್ ಸ್ಟೋನ್ ಇರುವಂತದ್ದು. ಲಾಸ್ಟ್ ಟೈಮ್ ಮಲ್ಟಿ ಕಲರ್ ಸ್ಟೋನ್ನ ತರಿಸಿದ್ದೆ. ಸೊ ತುಂಬಾನೇ ಚೆನ್ನಾಗಿ ಅದು ಸೇಲ್ ಆಯಿತು. ಸೊ ಹಾಗಾಗಿ ಈ ಸಾರಿ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರದ್ದನ್ನ ತರಿಸಿದ್ದೀನಿ. ವಾರಂಟಿ ಕೇಳೋದಾದ್ರೆ 5 ವರ್ಷ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ₹800 ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock.
Fam, welcome back to Deesa jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ರಿಟಿಯಾಗಿದೆ ಅಂತ ಹೇಳಿಬಿಟ್ಟು. ಪರ್ಲ್ಸ್ ಎಲ್ಲ ಹೆವಿ ಕ್ವಾಲಿಟಿದಾಗಿರುತ್ತೆ. ಆ್ಯಂಡ್ ಆಲ್ಸೋ ಸ್ಟೋನ್ ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನ್ದಾಗಿದೆ. ಆ್ಯಂಡ್ ಪಾಲಿಶ್ ಅಂತೂ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಂತೂ ಹ್ಯಾಂಗಿಂಗ್ಸ್ ಟೈಪೇ ಇದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನಕ್ಕೆ ಲೈಟ್ ವೈಟ್ ಇಯರಿಂಗ್ಸ್ ತುಂಬ ಇಷ್ಟ ಆಗುತ್ತೆ. ಅವರು ಈ ಥರ ಇಯರಿಂಗ್ಸ್ನ ಚೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ತುಂಬ ಪ್ರಿಟಿಯಾಗಿದೆ. ಆ್ಯಂಡ್ ಪಿಂಕ್ ಸ್ಟೋನಲ್ಲಿ ಬಂದಿದೆ. ಇದ್ರ ಪ್ರೈಸ್ ಜಸ್ಟ್ 180 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಈ ಥರ ಬ್ಯೂಟಿಫುಲ್ ಇಯರಿಂಗ್ನ ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. All over Karnataka free shipping ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಇದೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Goodies, welcome back to Deesa jewellery collection. ನಾನಂತೂ ಇವತ್ತು ಒಂದು ಬೊಂಬಾಟಾಗಿರುವಂತಹ ಸೆಟ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಇದು ಮೆಟೀರಿಯಲ್ ಏನು ಅಂತ ಕೇಳ್ತಾ ಇದ್ದೀರಾ, ಏನಿದು ಈ ಥರ ಲೈಟ್ ಪಾಲಿಶ್ ಇದೆ ಅಂತ ಕೇಳ್ತಾ ಇದ್ದೀರಾ. ಎಸ್, ಅಫ್ಕೋರ್ಸ್ ಇದು ಬಂದ್ಬಿಟ್ಟು ವಿಟೋರಿಯನ್ ಸೆಟ್ ಅಂತಲೇ ಹೇಳ್ತಾರೆ. ಏನಿದು ವಿಟೋರಿಯನ್ ಅಂತ ಕೇಳ್ತಿದ್ದೀರಾ, ಇದಕ್ಕೆ ಬೆಳ್ಳಿ ಮಿಕ್ಸ್ ಆಗಿರುತ್ತೆ ಸ್ನೇಹಿತರೆ. ಮೆಟೀರಿಯಲ್ ಕಾಪರ್ದಾದ್ರೂ ಅದ್ರ ಜೊತೆ ಬೆಳ್ಳಿ ಮಿಕ್ಸ್ ಆಗಿರುತ್ತೆ. ಆದ್ದರಿಂದ ಪಾಲಿಶ್ ನೋಡ್ತಾ ಇದ್ದೀರಲ್ಲ ಯಾವ ಥರ ಲೈಟ್ ಆಗಿದೆ ಅಂತ ಹೇಳಿಬಿಟ್ಟು. ನಿಮ್ಗೆ ಇದಕ್ಕೆಲ್ಲ 5 ಇಯರ್ಸ್ ವ್ಯಾರಂಟಿ ಸಿಗುತ್ತೆ. ಆ್ಯಂಡ್ ಸ್ಟೋನ್ಸ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ರಿಯಲ್ ಏಡಿ ಸ್ಟೋನ್ಸ್ ಆಗಿರುತ್ತೆ ಆ್ಯಂಡ್ ಫಸ್ಟ್ ಕ್ವಾಲಿಟಿದಾಗಿರುತ್ತೆ. ಆ್ಯಂಡ್ ಮಿಡಲಲ್ಲಿ ಪರ್ಪಲ್ ಸ್ಟೋನ್ ಹಾಕಿ ತುಂಬ ಪ್ರಿಟಿಯಾಗಿ ಕಾಣ್ತಿದೆ. ಆ್ಯಂಡ್ ಕೆಳಗಡೆ ನೋಡ್ತಾ ಇದ್ದೀರಲ್ಲ ಬೀಚ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು.
ಆ್ಯಂಡ್ ಗೆಜ್ಜೆ ಗೆಜ್ಜೆ ಥರ ಪರ್ಲ್ಸನ್ನು ಹಾಕಿದ್ದಾರೆ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಆ್ಯಂಡ್ ಪಾಲಿಶ್ ಇಲ್ಲ, ಕಪ್ಪಾಗುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಏನೂ ಫೇಸೇ ಮಾಡೋದಿಲ್ಲ ನೀವು. ಯಾಕೆ ಅಂತಂದರೆ ಇದಕ್ಕೆಲ್ಲ 5 ಇಯರ್ಸ್ ಎಲ್ಲ ಲೈಫ್ ಟೈಮ್ ವ್ಯಾರಂಟಿ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ, ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ.